ದೇಶಾದ್ಯಂತ ಪಿಂಚಣಿದಾರರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಡಿಜಿಟಲ್ ಜೀವಮಾನ ಪ್ರಮಾಣ ಪತ್ರ ನೀಡುವ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಅದರ ಭಾಗವಾಗಿ ಮೈಸೂರಿನಲ್ಲೂ ಅಭಿಯಾನ ನಡೆಯಿತು. ಪ್ರಧಾನ ಅಂಚೆ ಕಚೇರಿಯಲ್ಲಿಂದು ಜೀವಮಾನ ಪ್ರಮಾಣ ಪತ್ರ ಪಡೆಯುವ ಕುರಿತು ಪಿಂಚಣಿದಾರರಿಗೆ ಅಗತ್ಯ ಮಾಹಿತಿ ಹಾಗೂ ಪ್ರಮಾಣಪತ್ರ ಪಡೆಯುವ ಬಗ್ಗೆ ಮಾಹಿತಿ ನೀಡಲಾಯಿತು. ಈ ವೇಳೆ ಪಿಂಚಣಿ ಮತ್ತು ಪಿಂಚಣಿದಾರರ ಕ್ಷೇಮಾಭಿವೃದ್ಧಿ ಇಲಾಖೆ ನಿರ್ದೇಶಕರಾದ ಎಬಿ ದಿವ್ಯಾ, ಭಾರತೀಯ ಅಂಚೆ ಕಚೇರಿಯ ಪೇಮೆಂಟ್ ಬ್ಯಾಂಕ್ ವಿಭಾಗದ ಪ್ರಧಾನ ವ್ಯವಸ್ಥಾಪಕ ರಾಜೀವ್ ಅವಾಸ್ತಿ, ಮೈಸೂರು ವಿಭಾಗದ ಅಂಚೆ ಕಚೇರಿಯ ವ್ಯವಸ್ಥಾಪಕ ಹರೀಶ್ ಸೇರಿದಂತೆ ಅಂಚೆ ಇಲಾಖೆಯ ಹಲವು ಸಿಬ್ಬಂದಿ ಉಪಸ್ಥಿತರಿದ್ದರು.
2 ನಿಮಿಷ ಡಿಜಿಟಲ್ ಮತ್ತೆ 4.0 ಅಂತ ಹೇಳಿದೆ. ಹಾಗೆ ನಮ್ಮ ಡೆಪ್ಟಿ SP sir ಇದ್ದಾರೆ, ಅವ್ರಿಗೂ ಕೂಡ ಪೆನ್ಷನ್ ಮತ್ತು ಪೆನ್ಷನ್ ವೆಲ್ಫೇರ್ ಇದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ದೂರದರ್ಶನದೊಂದಿಗೆ ಫಲಾನುಭವಿ ಕಾರ್ಯಪ್ಪ, ಈ ಮುಂಚೆ ಜೀವಮಾನ ಪತ್ರ ಪಡೆಯಲು ಕಷ್ಟವಾಗುತ್ತಿತ್ತು. ಅಂಚೆ ಇಲಾಖೆಯ ಸಿಬ್ಬಂದಿಯ ಸಹಕಾರದಿಂದ ಡಿಜಿಟಲ್ ಜೀವಮಾನ ಸರ್ಟಿಫಿಕೇಟ್ ಪಡೆಯುವ ಕಾರ್ಯ ಸುಲಭವಾಗಿದೆ ಎಂದು ಹೇಳಿದರು.
ಒಳ್ಳೆಯ ಸ್ಕೀಮ್ ಸರ್ ಇದು, ಖುಷಿ ಆಗುತ್ತೆ.
ಯಾಕಂದ್ರೆ ಬಹಳಷ್ಟು ಜನ ಮನೆಯಿಂದ ಆಚೆ ಬರ್ಲಿಕ್ಕೆ ಆಗಲ್ಲ, ಆರೋಗ್ಯ ಸಮಸ್ಯೆ.
ಹೌದು, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಹೊರಗಡೆ ಬರದೇ ಇರುವವರಿಗೆ ಮನೆಯಲ್ಲಿ ಕೂತ್ಕೊಂಡು ಮಾಡುವುದು. ನಮಗೆ ಹೆಲ್ಪಿಗೆ ಬೇಕಾದರೆ ಪೋಸ್ಟ್ ಮ್ಯಾನ್, ಪೋಸ್ಟ್ ಮಾಸ್ಟರ್ ಇವರೆಲ್ಲ ಹೆಲ್ಪ್ ಮಾಡ್ತಾರೆ.
ಹರೀಶ್, ಪಿಂಚಣಿದಾರರು ಪ್ರತಿ ವರ್ಷ ಡಿಜಿಟಲ್ ಜೀವಮಾನ ಸರ್ಟಿಫಿಕೇಟ್ ಸಲ್ಲಿಸಬೇಕಾಗುತ್ತದೆ.
ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಲಿಕ್ಕೆ
ಈ ಮುಂಚೆ ಪ್ರಮಾಣ ಪತ್ರ ಪಡೆಯಲು ಪಿಂಚಣಿದಾರರು ಕಷ್ಟಪಡುತ್ತಿದ್ದರು. ಅದನ್ನು ಅರಿತ ಕೇಂದ್ರ ಸರ್ಕಾರ ಬೆರಳಚ್ಚು ಬದಲಿಗೆ ಮುಖಚಹರೆ ಆಧರಿಸಿ ಪ್ರಮಾಣ ಪತ್ರ ನೀಡುತ್ತಿದೆ. ಸದುಪಯೋಗಪಡಿಸಿಕೊಳ್ಳ.
ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಹಾಗೆ UIDನವರು ಈ ಹೊಸ ತಂತ್ರಾಂಶನ ಒದಗಿಸ್ಲಿಕ್ಕೆ ಅವರು ಸಹ ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಇದರ ಬೆನಿಫಿಟ್ ತಗೋಬೇಕಾಗಿ ಕೇಳ್ಕೊತಾ ಇದ್ದೀನಿ.
ರಾಜೀವ್ ಅವಾಸ್ತಿ, ಹೊಸ ತಂತ್ರಜ್ಞಾನ ಅಳವಡಿಕೆಯಿಂದ ಹತ್ತಾರು ಕಿಲೋಮೀಟರ್ನಿಂದ ಆಗಮಿಸುವ ಅಗತ್ಯವಿಲ್ಲ.
Which is actually
ತಾವಿರುವ ಕಡೆಯೇ ಡಿಜಿಟಲ್ ಪ್ರಮಾಣ ಪತ್ರವನ್ನು ಪಡೆಯಬಹುದಾಗಿದೆ.
before this campaign, it was
ಮುಖಚಹರೆ ಸೆರೆ ಹಿಡಿದು ಪ್ರಮಾಣ ಪತ್ರ ನೀಡಲಾಗುತ್ತಿದೆ. ಇದುವರೆಗೂ ಅಸಂಖ್ಯಾತ ಮಂದಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ease of the every senior citizen who has served their companies, the nation, for them it is actually one of the best facilities which actually government has come up to give them a ease at their doorstep.
AB Divya, ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರು ಹಾಗೂ ಪಿಂಚಣಿದಾರರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಡಿಜಿಟಲ್ ಜೀವಮಾನ ಪ್ರಮಾಣ ಪತ್ರ ನೀಡುವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ.
The work DLC and So it is a great initiative of the government, and part of pension, I would say to the welfare of pensioners.
ಇದರಿಂದ ಪಿಂಚಣಿದಾರರು ಅಂಚೆ ಕಚೇರಿಗೆ ಬರುವ ಬದಲು ಸ್ಮಾರ್ಟ್ phone ಮೂಲಕ ತಾವಿರುವ ಕಡೆಯೇ ಪ್ರಮಾಣ ಪತ್ರವನ್ನು ಪಡೆಯಬಹುದಾಗಿದೆ ಎಂದರು.
Such a technological initiative definitely helps ease of living for the citizens. The citizens, even at their homes, they can avail this facility of DLC generation, or otherwise the nearest post office can help them. So it's a great initiative.